ಎಸ್, ನಾವು ಇವತ್ತು ಹೋಗ್ತಾ ಇದ್ದೀವಿ ಮಹೇಶ್ ಅವರ ಹೊಲಕ್ಕೆ. ಅಲ್ಲಿ ನೋಡಿ, ಒಂದು ಕಾರ್ ಬರ್ತಾ ಇದೆ. ಆ ಕಾರಲ್ಲಿ ಕೂಡ ನಮ್ಮ ಟೀಮ್ನವರೇ ಇದ್ದಾರೆ.
ಎಸ್ ನೋಡ್ರಿ, ನಾವು ಹೊರಟೀವಿ ಇವತ್ತು ಮಹೇಶ್ ಸರ್ ಅವರ ಹೊಲಕ್ಕೆ ಹೊಂಟೀವಿ. ಇದು ನೋಡ್ರಿ ಕವಳಿಕಟ್ಟಿ ಗುಡಿ. ಭಾಳ ಮಜಾ ಬರೋೈತಿ ಇವತ್ತು. ಯಾವ ಜಾಗ ಅಂತ ನಮಗೂ ಗೊತ್ತಿಲ್ಲ. ಮಹೇಶ್ ಸರ್ ನಮ್ಮನ್ನು ಕರ್ಕೊಂಡು ಹೊಂಟಾರು. ಇಲ್ಲಿ ನೋಡ್ರಿ, ವೇಟ್ ಮಾಡತ್ತೀವಿ. ಮಹೇಶ್ ಸರ್ ಅವ್ರ ಕಾಕ ಬರಾಕತ್ತಾರು. ಅವರ ನಮಗೆ ಮುಂದೆ ಕರ್ಕೊಂಡು ಹೋಗಿ ಎಲ್ಲ ಹೆಲ್ಪ್ ಮಾಡೋರ್ದಾರು. ಮಹೇಶ್ ಸರ್ ಅವ್ರ ಕಾಕ ಇವರು. ನೋಡ್ರಿ, ಹೀರೋ ಬಂದಂಗೆ ಬರಾಕತ್ತಾರ. ಬಂದ್ರ ನೋಡ್ರಿ ಕಾಕ. ಎಸ್ ನಡ್ರಿ, ಕಾಕ ಕುಂತ್ರ ಮತ್ತೆ ಹೋಗುಣ ಈಗ. ಇಲ್ಲಿ ನೋಡ್ರಿ ಹೆಂಗೈತಿ ಮಹೇಶ್ ಸರ್ ಅವರು ಹೊಲದ ಹಾದಿದ. ಹಿಂಗೆ ಕಾರ್ಲಿ ಹೊಂಟೀವಿ ನಾವು. ಈಗ ಈ ಹಾದಿ ಮುಗಿದ ಕೂಡಲೇ ಹೊಲದಾಗಿನ ಹಾದಿ ಚಾಲೂ ಆಗ್ತೈತಿ ನೋಡ್ರಿ. ಈಗ ಈ ಒಂದು ಕಚ್ಚಾ ರೋಡ್ಲೆ ಹೊಂಟೀವಿ ನಾವು ಹೊಲದಾಗ. ಇನ್ನೂ ಭಾಳ ದೂರ ಐತಿ. ಮಹೇಶ್ ಸರ್ ಅವ್ರ ಕಾಕ ಹೇಳಿದ್ರು ಮೊದಲು ಗುಡಿಗೆ ಹೋಗಿ ಬರೋಣ ಇಲ್ಲಂತ. ಇದು ನೋಡ್ರಿ ಗುಡಿ, ಹೊಲದಾಗ ನಡಕ್ಕೆ ಭೈರೋಬಾ ಗುಡಿ ರೀ. ನಮಸ್ಕಾರ ಮಾಡಿ ಆಶೀರ್ವಾದ ತಗೋರಿ. ನಾವು ತೊಗೊಂಡೆವು. ಗುಡಿ ಎಲ್ಲ ನೋಡಿದೆವು, ಆಸ್ಪಾಸ ಮಸ್ತ್ ಐತಿ ಗುಡಿ. ಮತ್ತು ದರ್ಶನ ತೊಗೊಂಡ ಕಾರ್ ವಾಪಸ್ ತೊಗೊಂಡು ಹೊಂಟು ನೋಡ್ರಿ. ಮತ್ತೆ ಬಂತಪ್ಪ ನಮ್ಮ ಜಾಗ. ಎಲ್ಲರೂ ಒಂದೊಂದು ಸಂತಿ ಹಿಡ್ಕೊಂಡು ಹೊಲಕ್ಕೆ ಹೊಂಟೇವಿ. ಮಹೇಶ್ ಸರ್ ನೋಡ್ರಿ, ದೊಡ್ಡ ಕ್ಯಾನ ಎಬ್ಸ್ಕೊಂಡು ಹೊಂಟಾರ. ಬಿಲ್ಡ್ರುಗಳು ಅದ್ಲಿಕ್ಕೆ ಎಬ್ಸ್ಕೊಂಡಾರ. ಎಸ್, ಕಾರ್ ಇಲ್ಲೇ ಪಾರ್ಕ್ ಮಾಡಿದೆವು, ಹೊಂಟು. ಈಗ ಜಾಗ ಹುಡುಕಾಡತ್ತೀವಿ ಎಲ್ಲಿ ಕೊಂಡೋದಂತ. ದೂರ ಹೋಗ್ಬೇಕಿನ್ನ ಅವ್ರ ಹೊಲ 2-3 ಹೊಲ ದಾಟಿ ಹೋಗ್ಬೇಕು. ನೋಡ್ರಿ ಕುಂಬಾರ ಸರ್ ಹೊಂಟಾರ, ಹೊಲದಾಗ ನೀರು ಬಿಟ್ಟಾರ. ಸಿಕ್ತಪ್ಪ ಜಾಗ ನಮಗೆ. ಮಹೇಶ್ ಸರ್ ಅವ್ರ ಹೊಲ ಇದೆ. ಒಂದು ಮಾವಿನ ಗಿಡದ ತೆಳಗೆ ಅಡುಗೆ ಮಾಡೋ ತಯಾರಿ ಮಾಡ್ಕೊಳತ್ತೀವಿ. ಪ್ರಶಾಂತ್ ಸರ್ ಕಲ್ಲು ಹಚ್ಚತ್ತಾರು. ವಿನೋದ್ ಸರ್ ಇನ್ನೂ ಕಲ್ಲು ಬೇಕಂತ ಹುಡ್ಕಾಡಕ್ಕೆ ಹೋಗ್ಯಾರ. ಎಸ್, ಕಲ್ಲು ಸಿಕ್ಕು. ಈಗ ಬಾಂಡೆ ಹಚ್ಚತ್ತಾರ ನೋಡ್ರಿ. ಕೂತುಪ್ಪ ಬಾಂಡೆ. ಈಗ ಒಂದ ಒಲಿ ಬೇಡ, ಇನ್ನೊಂದು ಒಲಿ ಬೇಕಂತಾರು. ಎರಡು ಒಲಿ ಮ್ಯಾಗ ಅಡುಗೆ ಮಾಡೋರ್ದಾರು. ಮತ್ತು ಕಲ್ಲು ಹುಡುಕ್ಯಾಡಕ್ಕೆ ಹೋಗಿದಾರೆ. ಈಗ ಮಹೇಶ್ ಅವ್ರ ಕಾಕ ಉರಿ ಹತ್ತಾತರ.
ಉರಿ ಹತ್ತೋದೇನು ದೊಡ್ಡ ಟೆನ್ಷನ್ ಇತ್ತು ನಮಗೆ, ಹತ್ತೈತೋ ಇಲ್ಲೋ ಅಂತ. ಆದ್ರೆ ನೋಡ್ರಿ, ಒಂದ ಪೆಟ್ಟಿಗೆ ಉರಿ ಹಚ್ಚಿ ಅಡಿಗೆ ಚಲೋ ಆಯ್ತು ನಮಗೆ. ಚಾಲೂ ಮಾಡ್ರು. ಮೊದಲು ಈಚೆ ಕಡೆ ಒಲಿ ಉರಿ ಹಚ್ಚಿದ್ರು, ಇನ್ನೊಂದು ಒಲಿ ಸೆಟ್ ಮಾಡ್ಕೊಳತ್ತಾರ ಕುಂಬಾರ ಸರ್. ಕುಂಬಾರ ಸರ್ ಒಲಿ ಸೆಟ್ ಮಾಡ್ಕೊಳ್ತಾರ ಭಾಳ ಎಕ್ಸ್ಪರ್ಟ್ ರೀ ಕುಂಬಾರ ಸರ್ ಅಲ್ರಿ ಅವ್ರು. ಇವತ್ತು ಮತ್ತೊಂದು ಹೆಸರು ಇಟ್ಟೇವ್ರಿ ಅವ್ರಿಗೆ, ಉರಿ ಭದ್ರ ಅಂತವ್ರು. ಇಲ್ಲಿ ನೋಡ್ರಿ, ನಮ್ಮ ಗಸ್ತಿ ಸರ್, ಡಾಕ್ಟರ್ ಗಸ್ತಿ ಸರ್ ಅವರು ಉಳ್ಳಾಗಡ್ಡಿ ಕಟ್ ಮಾಡೋತರ ಫುಲ್ ಎಕ್ಸ್ಪರ್ಟ. ವಿನೋದ್ ಸರ್ ಲಿಂಬಿಕಾಯಿ ತೋರ್ಸಾತಾರು. ನಮ್ಮ ಮಹೇಶ್ ಸರ್ ಅಂತೂ ಕೂಲ್ ಡ್ರಿಂಕ್ಸ್ ಕುಡ್ಕೋತ ತಿನ್ಕೋತಿದಾರು. ಉರಿ ಭದ್ರ ಏನೋ ಮಾಡಾಕತ್ತಾರೋ, ಎರಡು ಒಲಿ ಚಲೋ ಆಗ್ಯದವು. ಒಂಥರ ಪ್ರಶಾಂತನ್ನ ತತ್ತಿ ಟೆಸ್ಟ್ ಮಾಡಕ್ಕೆ ಕೊಟ್ಟಿದ್ದಾರೆ ಗಸ್ತಿ ಸರ್ ಕಡೆ. ಎಸ್, ಪಾಸ್ ಆತು ನೋಡ್ರಿ. ತತ್ತಿ ಕುದ್ದವು, ಎಲ್ಲ ತೆಗ್ಯಾಕತ್ರು. ಎಸ್ ನೋಡ್ರಿ, ಮೊದಲು ಸಾಂಬಾರು ಮಾಡತ್ತೀವಿ. ಅನ್ನ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ. ಈಗ ಸಾಂಬಾರು ಮಾಡೋಕ್ಕೆ ತಯಾರಿ ಮಾಡ್ಕೊಂಡೀವಿ. ವಿನೋದ್ ಸರ್ ಹೆಲ್ಪ್ ಮಾಡತ್ತಾರ ಸಾಂಬಾರು ಮಾಡೋಕೆ. ಕುಂಬಾರ ಸರ್ ಸಾಂಬಾರು ಮಾಡತ್ತಾರು. ಪ್ರಶಾಂತ್ ಸರ್ ಉಳಿದಿದ್ದು ಸಾಮಾನುಗಳೆಲ್ಲ ಗೋಳೆ ಹಾಕ್ಕೊಂತ ಕೂತಿದ್ರು. ಸಾಂಬಾರು ರೆಡಿ ಆತು ನೋಡ್ರಿ. ಎಷ್ಟು ಚಂದ ಐತಿ ವಾತಾವರಣ. ಎಲ್ಲ ಕಡೆ ಫುಲ್ ಹಚ್ಚ ಹಸಿರೈತಿ. ನೀರು ಬಿಟ್ಟಾರ ಎಲ್ಲ ಕಡೆ. ಮಾವಿನಕಾಯಿ ಗಿಡಗಳು, ಕಬ್ಬ, ಉಳ್ಳಾಗಡ್ಡಿ ಪಲ್ಯ ಎಲ್ಲ ಐತಿ ಮಹೇಶ್ ಸರ್ ಅವ್ರ ಹೊಲದಾಗ. ಎಸ್, ಎಲ್ಲ ಅಡಿಗೆ ರೆಡಿ ಆಗೈತಿ ಈಗ. ಗಸ್ತಿ ಸರ ಮತ್ತು ವಿನೋದ್ ಸರ್ ಕೂಡಿ ಪರೋಟ ಬಿಸಿ ಮಾಡತ್ತಾರ ನೋಡ್ರಿ. ಮಹೇಶ್ ಸರ್ ಮಾವಿನಕಾಯಿ ತಂದರು. ಎಸ್ ನೋಡ್ರಿ, ಪರೋಟ ಗರಂ ಆದಾತವ. ಇವರೆಲ್ಲ ಫುಲ್ ಕೂಲ್ ಡ್ರಿಂಕ್ಸ್ ಕುಡ್ಕೋತ ಕೂತಾರ ಇಲ್ಲಿ ನೋಡ್ರಿ. ಪರೋಟ ಗರಂ ಆಗತ್ತಾವ. ವಿನೋದ್ ಸರ್ ಕೂಲ್ ಡ್ರಿಂಕ್ಸ್ ಕುಡ್ಕೋತ ಪರೋಟ ಮಾಡತ್ತಾರ, ಬಿಸಿ ಮಾಡತ್ತಾರ. ಮಹೇಶ್ ಸರ್ ನೋಡ್ರಿ ಏನು ತಿನ್ನತ್ತಾರು. ಎಸ್, ಪಾವ ಮತ್ತು ಆಮ್ಲೆಟ್ ತಿನ್ನತ್ತಾರ ರೀ. ಸುರೇಶ್ ಸರ್ ಫೋಟೋ ತೆಗಿಯೋತ್ರ ಬಿಜಿ ಅದಾರು. ವೀರಭದ್ರ ಸರ್ ಅಂತೂ ಭಾಳ ಟೈರ್ಡ್ ಆಗ್ಯಾರ, ಅರ್ವಿ ಕಳೆದು ಕೂತಾರ. ಇದು ನೋಡ್ರಿ ನಮಗೆ ಹ್ಯಾಂಗ ಮಹೇಶ್ ಸರ್ ಲಾಸ್ಟ್ ಊಟ ಮಾಡತ್ತಾರು. ನಮ್ಮದೆಲ್ಲ ಊಟ ಮುಗ್ದೈತಿ. ಅಡಿಗೆ ಎಲ್ಲರೂ ಕಮೆಂಟ್ ಮಾಡತ್ತಾರು ಹೆಂಗೆ ಹೆಂಗೆ ಊಟ ಆಗೈತಂತ.
ಎಲ್ಲ ಮುಗಿಸಿವು. ಎಲ್ಲ ಬಾಂಡಿ ತಿಕ್ಕೋ ಕಾರ್ಯಕ್ರಮ.
ನೋಡೋಣ ಬರ್ರಿ, ಯಾರ್ಯಾರು ಏನೇನು ಹೇಳ್ತಾರೆ ಊಟ ಹೆಂಗಾಗೈತಂತ.
ಬಾಂಡಿ ತಿಕ್ಕೋ ಕಾರ್ಯಕ್ರಮ ಒಂದು ಯಶಸ್ವಿ ಆತಂದ್ರೆ ಇವತ್ತಿನ ಟ್ರಿಪ್ ಪವರ್ಫುಲ್. ಗೌಡ್ರಿ, ಏನಂತೀರಿ?
ಎಸ್, ಬರೋಬ್ಬರ ಆಗೈತ್ರಿ. ಎಲ್ಲ ಊಟ ಚಲೋ ಆಗೈತಿ, ಬೆಸ್ಟ್ ಆಗೈತಿ.
ಊಟ ಮಾತ್ರ ಮಸ್ತ್ ಆಗೈತಿ.
ಮತ್ತೆ ಮುಂದಿನ ಸಲ ಎಲ್ಲರೂ ಕೂಡಿ ಬರ್ನು ರೀ. ಹಾಂ, ಚಂದ ಐತಿ ಎಲ್ಲ.
ಕುಮಾರಣ್ಣ, ಏನಂತೀರಿ?
ಸೂಪರ್.
ಅಡಿಗೆ ಹೆಂಗೈತಿ?
ತಿನ್ನೋಂಗಾಗೈತಿ.
ಜಬರ್ದಸ್ತ್.
ಇದು
ಈಗ ನಮ್ಮ ಹೊಲದ ಮಾಲಕ್ ಮಹೇಶ್ ಅಣ್ಣ ಕೊಡ್ತಾನು. ಅಣ್ಣ, ಊಟ ಹೆಂಗಾಗಿತ್ತಣ್ಣ?
ಎಲ್ಲ credit goes to Kumbar sir.
Cow जेवण कसं झालंय? जेवण कसं झालंय? ಯಾಸ್ ನಮ್ಮ ಡಾಕ್ಟರ್ ಅಣ್ಣ ಅವ್ರ ಕೊಟ್ಟಿದಾರು. ಪವರ್ಫುಲ್ ಆಗೈತೆ ಅಂತ ಊಟ.
ಎಲ್ಲ ಮಂದಿ ನಮ್ಮದು ಮಲ್ಕೊಂಡೈತಿ. ಊಟ ಮಾಡಿ ಫುಲ್ ರೆಸ್ಟ್ ತೊಗೊಂಡಾರು. ಒಲಿ ಗಿಲಿ ಎಲ್ಲ ನುನ್ಸಿದೇವಿ. ಇನ್ನು ಗಿಡ ನೋಡ್ರಿ, ಮಸ್ತ್ ಪಕ್ಕಿ ಗಿಡ ಐತಿ. ಎಲ್ಲ ವಾತಾವರಣ ಸೂಪರ್ ಆಗಿತ್ತು.
ಪವರ್ಫುಲ್ ಊಟ ಆಗೈತಿ ಎಲ್ಲಾರ್ದು.
ಎಲ್ಲಾರ್ದು ಮುಗದೈತಿ, ಹೊಂಟಿದೇವು ನಾವ. ಎಲ್ಲ ಜಾಗ ಖಾಲಿ ಮಾಡಿ ಸ್ವಚ್ಛ ಮಾಡಿದೆವು. ಎಲ್ಲ ಒಲಿ ಗಿಲಿ ಹಚ್ಚಿದ್ವು, ಎಲ್ಲ ನುಂಚಿದೆವು.
ಎಲ್ಲ ಊಟ ಆತೀಗ ಪವರ್ಫುಲ್ ಊಟ ಮಾಡಿ.
ನಿಲ್ರಿ, ಇಲ್ಲಿ ಒಂದು ಏನೋ ಕಮೆಂಟ್ ಹೇಳ್ತಾರಂತೀವ.
ಊಟ ಹೆಂಗಿತ್ರಿ?
Thank you.
ಬಂದು ನೋಡ್ರಿ ನಮ್ಮ ಪಾರ್ಕಿಂಗ್ ಕಡೆ. ಇಲ್ಲೊಂದು ಪಾರ್ಕಿಂಗ್ ಅಂತ ಮಾವಿನಕಾಯಿ ಗಿಡ ಐತ್ರಿ. ಪವರ್ಫುಲ್ ಮಾವಿನಕಾಯಿ ಅವ ನೋಡ್ರಿ. ಫುಲ್ ತಳಗಂಗೆ ಕೆಳಗೆ ಅದಾವ, ನೆಲಕ್ಕೆ ಹತ್ತುವಂಗೆ. ಕುಂಬಾರ್ ಸರ್ ಒಂದು ಗಿಡ ತೋರಿಸ್ತಾರೆ ನೋಡ್ರಿ ಇಲ್ಲಿ. ಹಾಂ, ಬರ್ರಿ, ಇದ್ರ ಹತ್ರ ಹೋಗೋನು ನೋಡ್ರಿ. ಇಲ್ಲಿ ನೋಡ್ರಿ ಮಾವಿನಕಾಯಿ ಫುಲ್ ಜಬರ್ದಸ್ತ್ ಮಾವಿನಕಾಯಿ. ನೋಡಿದ ಕೂಡಲೇ ತಿನ್ಬೇಕನ್ಸಾಯ್ತು. ಆದ್ರೆ ಹೊಲ್ದವ್ರು ಹೇಳಕತ್ತಿರು ಇನ್ನೂ ಸಣ್ಣ ಇದಾವ, ಹರಿಬೇಡ್ರಂತ. ನಾವು ಎಷ್ಟು ಪ್ರಾಂಪ್ಟ್ ಅಂದ್ರೆ ಒಂದು ಮಾವಿನಕಾಯಿ ಹರಿದಿಲ್ಲ ನೋಡ್ರಿ ನಾವು. ಅಷ್ಟೆಲ್ಲ ನಮ್ಮ ಬಾಜುಕಿದ್ವಿ. ಮಹೇಶನ ಒಂದು ಎರಡು ಅವರು ಹೊಲ್ದಾಗಿಂದ ತಂದು ಕೊಟ್ಟಿದ್ರಿ, ಅವನಾಟ ತಿಂದು. ಬಟ್ ಬೇರೆ ಎಲ್ಲೂ ಭೀ ಮಾವಿನಕಾಯಿ ಇದು ಮಾಡಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಅವು ಯಾಕೋ ಗಿಡದಾಗ ಇದ್ದಿದ್ದನ್ನು ಚಂದ ಅನ್ಸಾಯಿದ್ದು. ಅದಕ್ಕೆ ಮಾವಿನಕಾಯಿ ಗಿಡ ಹಚ್ಚಲಿಲ್ಲ. ಇಲ್ಲ ನೋಡ್ರಿ, ಕಾಜು ಗಿಡ ಇದು. ಅನ್ಸಾನಿಲ್ಲಲ್ಲ ನಿಮ್ಗೆ ಕಾಜು ಐತಂತ? ನೋಡ್ರಿ ಬರ್ರಿ, ಸಮೀಪಿಂದ ತೋರಿಸ್ತೀನಿ ನಿಮ್ಗೆ. ಮಸ್ತ್ ಪಕ್ಕಿ ಕಾಜು ಆಗ್ಯಾವ್ರಿ. ಆದ್ರೆ ಇನ್ನೊಂದು ಸ್ವಲ್ಪ ಅವು ಕಾಯಿಯಾಗಿ ಹಣ್ಣಾಗಿ ಹಾಕ್ಬೇಕಂತ ಹೇಳಿದ್ರು ಅವ್ರು ಹೊಲ್ದವ್ರ. ನೀವು ಜೂನ್ದಾಗ ಬರ್ರಿ, ನಿಮಗೆಲ್ಲ ಹರಿದು ಕೊಡ್ತೇವಂತ ಹೊಲ್ದವ್ರು ಹೇಳಿದರು. ನಡ್ರಿ ಹೋಗುನು. ನೋಡ್ರಿ, ನೆಲಕ್ಕೆ ಹತ್ತಿದವು ಕಾಜು. ಮಹೇಶ್ ಸರ್ ಮನೆಗೆ ಹೋದವ್ರೀಗ. ಮಹೇಶ್ ಸರ್ ಅವ್ರ ಕಾಕಾರ ಮನೆಗೆ. ಬ್ಯಾಡ ಬ್ಯಾಡ ಅಂದ್ರೆ ಕೇಳಲ್ಲ ಅವ್ರ. ಅವ್ರ ನಾಯಿ ಒಂದು ಭಾಳ ಬೊಗಳ ಇತ್ತು. ಅದಕ್ಕೆ ನಮ್ಮ ಮಹೇಶ್ ಅಣ್ಣ ಬ್ರೆಡ್ಡ ಮತ್ತು ಆಮ್ಲೆಟ್ ಹಾಕಿದನು. ಬಂದು ನೋಡ್ರಿ, ಮಹೇಶ್ ಸರ್ ಅವ್ರ ಕಾಕಾರ ಮನೆ ಇದೆ. ಇದೆ ನೋಡ್ರಿ ಕಾಕಾರ ಮನೆ. ಗಸ್ತಿ ಸರ್ ಕೂತಾರ ನೋಡ್ರಿ, ಊಟ ಮಾಡಿ ಫುಲ್ ಬಾಡಿ ಬಿಲ್ಡರ್ ಆಗ್ಯಾರ. ಈಗ ನಮ್ಮ ಮಹೇಶ್ ಸರ್ ಬರ್ತಾರೆ ನೋಡ್ರಿ. ಇಲ್ಲ ಹಿರಿಯರು ಕೂಡಿ ಮಾತಾಡತ್ತಾರು. ಮಹೇಶ್ ಸರ್ಗೆ ಒಂದು ಜೋಕ್ ಮಾಡಿದ್ರು ಇಲ್ಲಿ, ಹೆಣ್ಣು ನೋಡಕ್ಕೆ ಬಂದೀವಿ, ಹುಡುಗಿನ ಕಳ್ಸ್ರಂತ. ನೋಡ್ರಿ ಬಂದಾರ ಸರ, ನೀರು ತೊಗೊಂಬಂದರು. ಹುಡುಗ ಇವ ನೋಡ್ರಿ ನನ್ನ ಮಹೇಶ್ ಅನ್ನಾರು ನಗಾತಾರು.
ಮಹೇಶ್ ಸರ್ ಅವ್ರ ಕಾಕು ಭೀ ಫುಲ್ ವ್ಯವಸ್ಥೆ ಮಾಡಿರೋ ನಮ್ಮ ಪಾಪ. ಆಯ್ತು ನೋಡ್ರಿ, ಇನ್ನೇನು ಬರ್ಬೇಕು ಅನ್ನೋದ್ರೊಳಗೆ ಫುಲ್ಲು ರೋಡ್ ಮ್ಯಾಗ ಗಾಡಿ ನಿಲ್ಲಿಸ್ಬಿಟ್ರಪ್ಪ ನಮ್ಮದು. ನಾವೆಲ್ಲ ಅಂಜಿಗಾರದು, ಇವ್ರೇನೇನು ಬಣ್ಣ ಹಚ್ಚಕ್ಕೆ ಬಂದ್ರೆ ಆಮೇಲೆ ಅಂಥೇಳಿ. ಆಟ್ರೊಳಗೆ ಎಲ್ಲರೂ ಇಳಿದು ಹೋಗಿ ಮುಂದೋಗಿ ನೋಡ್ತೇವೆ ರೀ, ಇಲ್ರಿ ಬಣ್ಣ ಆಡಾನಿಲ್ಲ. ಏನು ಮಾಡತ್ತೀರಪ್ಪ ಬಣ್ಣ ತೊಗೊಂಡಂದ್ರೆ, ಇಲ್ರಿ ಎತ್ತುಗಳ ಗಾಡಿ ಷರತ್ತು ಬಿಟ್ಟಿದ್ದೇವೆ, ಅದಕ್ಕೆ ನಿಮ್ಮ ಗಾಡಿ ನಿಲ್ಲಿಸಿದೆವು ಅಂತ ಹೇಳಿದರು. ಬರ್ರಿ ನೋಡೋಣ ಎತ್ತುಗಳ ಗಾಡಿ ಷರತ್ತು. ಇಲ್ಲಿ ಯಾಕೆ ಬಣ್ಣ ತೊಗೊಂಡು ನಿಂತಾರಪ್ಪ ಅಂದ್ರೆ, ಇಲ್ಲಿ ನೋಡ್ರಿ ಎತ್ತುಗಳು ಷರತ್ತು ಆ ಕಡೆ ಬಿಟ್ಟಿರ್ತಾರೆ, ಆ ಎತ್ತುಗಳು ಬಂದು ಇಲ್ಲಿ ತಿರುಗ್ತಾವೆ ನೋಡ್ರಿ. ಲೈಫ್ದಾಗ ಇದು ಫಸ್ಟ್ ಟೈಮ್ ರೀ ಎತ್ತುಗಳು ಎಲ್ಲಿ ತಿರುಗ್ತಾವು ಅಂತ ಯಾರಿಗೂ ಗೊತ್ತಿರಕ್ಕಿಲ್ಲ. ಆದರೆ ಇವತ್ತು ನೋಡ್ರಿ ನಾವು ನಿಮಗೆ ತೋರಿಸ್ತೀವಿ. ಮೇ ಬಿ ನೀವು ನೋಡಿದಿರೋ ಇಲ್ಲೋ ಗೊತ್ತಿಲ್ಲ ಎತ್ತುಗಳು ಹೆಂಗೆ ತಿರುಗ್ತಾವಂತ. ರೇಸ್ ಗಾಡಿಗಳು ಎತ್ತುಗಳು ರೇಸ್ ಬಿಟ್ಟಿದ್ದ ಗಾಡಿಗಳು ಹೆಂಗೆ ತಿರುಗ್ತಾವಂತ ಈಗ ನೋಡೋಕೆ ಬಂತು ನೋಡ್ರಿ. ಇಲ್ಲಿ ಬಂತು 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 ನೋಡ್ರಿ, ಇಲ್ಲಿ ನಮ್ಮ ಮುಂದೆ ಬಂದು ತಿರುಗ್ತೈತೆ ನೋಡ್ರಿ ಹೆಂಗೆ ಬಂತು ನೋಡ್ರಿ. ಹಾಂ, ಗೊಜ್ರ ಬಣ್ಣ ಈಗ ಅದಕ್ಕೆ ಗೊಜ್ರಿಲ್ರಿ. ಎಸ್, ಈ ಬಣ್ಣ ಗೊಜ್ಕೊಂಡು ಹೋದ್ರನ ಅದು ಅಲ್ಲಿ ನಂಬರ್ ಬರೋದ್ರ ಅದ್ರದ್ದು ನಡಕ್ಕೆ ಯಾರೂ ತಿರುಗಿ ಹೋಗಂಗಿಲ್ಲ. ಇಲ್ಲಿ ಬಂದು ಬಣ್ಣ ಸುಕ್ಕೊಂಡ ಹೋಗ್ಬೇಕ್ರಿ ಅವ್ರು. ಇಲ್ಲೊಂದು ಜೋಡಿ ಬರೈತೆ ನೋಡ್ರಿ, ಅಲ್ಲೇ ತಿರುಗ್ತೈತೆ ಅಂತ ನಾ ತಿಳಿದೀನಿ. ಬಂತು ನೋಡ್ರಿ ಮೈ ಮ್ಯಾಗ ಪೂರ್ತಿ ನಾನು ಅಂತಕ್ಕ ಬತ್ರಿ ಪಾ. ತಿರುಗಿ ಹೊಂಟು ನೋಡ್ರಿ ಎಲ್ಲ ಬಣ್ಣ ಒಜ್ಕೊಂಡ. ನಾವೆಲ್ಲ ಅಷ್ಟೇ ಒಂದು ಅರ್ಧ ಕಿಲೋಮೀಟ್ರ್ ಇರ್ಬೇಕಂತ ತಿಳಿದೇವ್ರಿ. ನಾಲ್ಕು ಅಯ್ಯೋ ಗಾಡಿ ಕಾಲು ಜಾರಿತ್ರಿ ಎತ್ತಿಂದ ಬನ್ನಲ್ಲಿ. ನಡ್ರಿ ನಾವು ಬೆನ್ನು ಹತ್ತಿದ್ವು ಎತ್ತುಗಳ ಗಾಡಿಗೆ ಕಾರ್ ತೊಗೊಂಡ. ನೋಡ್ರಿ ಊರಾಗ ಫುಲ್ ಮಂದಿ ನಿಂತೈತ್ರಿ ನೋಡಕ್ಕೆ. ಕವಳಿ ಕಟ್ಟಿ ಊರ್ರಿದ ಎಲ್ಲ ಮಂದಿ ನಿಂತು ಬಿಟ್ಟಾರ. ಈಗ ಬರ್ತೈತಿ ರೇಸ್ ಚಾಲು ಆಗಿದ್ದ ಆಗ ಬರ್ತೈತಿ ಅಂದ್ರೆ ಇನ್ನೂ ಬರ್ವಾತ್ರಿ. 1 ಕಿಲೋಮೀಟ್ರ್ ಅರ್ಧ ಕಿಲೋಮೀಟ್ರ್ ನಾವು ತಿಳಿದು ಇದು ಮಿನಿಮಮ್ 4ರಿಂದ 5 ಕಿಲೋಮೀಟ್ರ್ ಐತಿ ನೋಡ್ರಿ. 5 ಕಿಲೋಮೀಟ್ರ್ ಅಂದ್ರೆ 5 ಕಿಲೋಮೀಟ್ರ್ ಹೋಗೋದು, 5 ಕಿಲೋಮೀಟ್ರ್ ಬರೋದು ಅಂದ್ರೆ ಟೋಟಲ್ 10 ಕಿಲೋಮೀಟ್ರ್ ರೇಸ್ ರೀ ಇದು. ಇಲ್ಲಿ ಐತೆ ನೋಡ್ರಿ ಎಂಡ್ ಪಾಯಿಂಟ್, ಇಲ್ಲಿಂದ ಬಿಟ್ರಿ ಅವ್ರು. ಇಲ್ಲಿ ನೋಡ್ರಿ ಎತ್ತುಗಳೆಲ್ಲ ಬಂದಾವ ಈಗ ನಮ್ಗಿಂತ ಮುಂದೆ ಓಡಿ ಬಂದಾವ. ಇಲ್ಲಿ ನೋಡ್ರಿ ನಮ್ಮ ಅಭಿಮಾನಿ ಒಬ್ಬ ಯಾವ ಕೈ ಮಾಡ್ತಾನೆ ನೋಡ್ರಿ ಇಲ್ಲಿ. ಏ ಹಾಯ್ ಪಾ, ಹಾಯ್ ಹಾಯ್ ಹಾಯ್, ಫಾಲೋ ಮಾಡ್ರಪ್ಪ. ನಡ್ರಿ ಹೋಗುಣ ಈಗ, ಭಾಳ ಸಂಜೆ ಆಗೈತಿ, ನಮಗೂ ಬರೋಕೆ ಲೇಟ್ ಆಯ್ತು ಅಂತ ಮತ್ತೆ ಬಿಟ್ಟು ಗಾಡಿ ಬಂದು ನೋಡ್ರಿ ಇಲ್ಲಿ. ಯಾಕೋ ಭಾಳ ಬೇಸರ ಆಗದತ್ತೆ ಎಲ್ಲರಿಗೂ. ಅದಕ್ಕೆ ನನ್ನ ಫೇವ್ರೇಟ್ ಹಾಡು ಯಾವ್ದು ಕೇಳೋಣ ಬರ್ರಿ.
ಮಹೇಶ, ನಿನ್ನ ಫೇವ್ರೇಟ್ ಹಾಡು ಯಾವ್ದು?
ರಾಜ್ಕುಮಾರ್ ಸರ್.
ಹಾಂ.
ರಾಜ್ಕುಮಾರ್.
ಅನ್ ನೋಡಿ ಅದು ಮಹೇಶನ ಹಾಡ ಅಂತ ನೋಡ್ರಿ ಈಗ. ತನ್ನ ಸುಮಧುರ ಕಂಠದಿಂದ ಹಾಡ ಅಂತ ಈಗ ಮಹೇಶ ನಾನು.
ಎಂದೆಂದು
ನಿನ್ನನು ಮರೆತು
ಬದುಕಿರಲಾರೆ.
ಇನ್ನೆಂದೂ ನಿನ್ನನು ಅಗಲಿ ನಾನಿರಲಾರೆ.
ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ.
ಒಂದು ಕ್ಷಣ ವಿರಹವನು ನಾ ಸಹಿಸಲಾರೆ.
ಗಸ್ತಿಯನ್ನ ಅಂತಾರೆ ನನಗೆ. ಫೇವ್ರೇಟ್ ಹಾಡು ಯಾವ್ದ್ರಿ? ಫೇವ್ರೇಟ್ ಹಾಡ್ರಿ? ಹಾ, ಹಳೆ ಹಾಡು, ಹೊಸ ಹಾಡು? ಹಳೆ ಹಾಡು. ಯಾವ್ದ್ರಿ? ಡಾಕ್ಟರ್ ರಾಜ್ಕುಮಾರ. ರಾಜ್ಕುಮಾರ್. ಎಸ್, ಅಂಡರ್ ಗ್ರೌಂಡ್ ಯಾವ್ದು?
ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ಹೊಸ ಬಾಳ ಹೊಸಿಲಲ್ಲಿ ನಸುನಾಚಿ ನಿಂತಾಗ ನಿನ್ನಂದನ ನೋಡಬೇಕು.
ಬಂದು ನೋಡ್ರಿ, NH 4 ಬಂತೀಗ. ಫುಲ್ಲು ಟ್ರಾಫಿಕ್ ಇತ್ತಿಲ್ಲಿ. ಗಸ್ತಿ ಸರ್ ಅವ್ರ ಮನೆಗೆ ಬಿಡಕ್ಕೆ ಹೊಂಟಿದ್ದೀವಿ. ಗಸ್ತಿ ಸರ್ ಅವ್ರನ್ನ ಬಿಡೋದು, ಹೊಳ್ಳಿ ವಾಪಸ್ ನಮ್ಮ ಮನೆ ಕಡೆ ಹೋಗಿ ಬಿಡೋದು. ಈಗ ನೋಡಿರಿ, ಈ ವಿಡಿಯೋ ಫುಲ್ ನೋಡಿದ್ರಂದ್ರೆ ನಿಮ್ಗೆ ಹೆಂಗೆ ಅನ್ಸೈತೆ ಅಂಥೇಳಿ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ನಮ್ಮ ಪೇಜ ಸಬ್ಸ್ಕ್ರೈಬ್ ಮಾಡಿರಿ ಅಂಥೇಳಿ ಇವತ್ತಿನ ಈ ಒನ್ ಡೇ ಟ್ರಿಪ್ಪನ್ನ ವಿಡಿಯೋ ಇಲ್ಲೇ ಮುಗಿಸ್ತೀವಿ. ಬಂತು ಗಸ್ತಿ ಸರ್ ಮನೆ, ಗಸ್ತಿ ಸರ್ನ ಬಿಟ್ಟು ನಾವು ವಾಪಸ್ ಹೋಗ್ತೀವಿ. ಎಸ್, ಇಲ್ಲಿ ಸ್ಥಾನ ನೋಡಿದ್ದಕ್ಕೆ thank you so much.